ಸರ್ ನಮಸ್ತೆ ಸರ್.
ನಮಸ್ಕಾರ, ಹೇಳ್ರಿ ಸರ್.
ಸರ್, ಅದ ಟ್ರ್ಯಾಕ್ಟರ್ ಯಾವ್ದು?
ಟ್ಯಾಕ್ಟ್ರಿ ಕುಬೋಟ ಐತ್ರಿ ಸರ್, ಫೋರ್ ವೀಲ್ ಡ್ರೈವ್ 55 HP.
Four wheel drive sir?
ಹ್ಞೂ ರೀ ಸರ್.
ಗಾಡಿ ಕಂಡೀಷನ್ ಹೆಂಗ sir?
Sir, condition full condition ಐತಿ ಸರ್, ಏನ ಕೆಲಸ ಏನಿಲ್ಲ ಸರ.
ಹಾಂ ಸರ್.
ಫುಲ್ ಕಂಡೀಷನ್ ಐತಿ ಸರ್. ಸುಮ್ ಡೀಸೆಲ್ ಹಾಕೋದು ಹೊಡೆಯೋದು, ಮತ್ತೇನು ಇದಿಲ್ಲ, ರಿಪೇರಿ ಏನಿಲ್ಲ.
Okay sir, model sir?
Service ಕೂಡ ಸರ್ ಮಾಡ್ಸೀನ್ರಿ. ಈಗ ಮೊನ್ನೆ ಗೇರ್ ಆಯಿಲ್ ಚೇಂಜ್ ಮಾಡೀನಿ, ಇಂಜನ್ ಆಯಿಲ್ ಚೇಂಜ್ ಮಾಡೀನಿ. ಈಗ ಮಾಡಿ ಒಂದ್ ತಿಂಗಳನ ಆಗಿಲ್ಲ ಸರ್.
ಹಾಂ ಸರ್, ಮಾಡಲ್ ಸರ್?
ಮಾಡಲ್ 20 ರೀ.
2020 ಮಾಡಲ್?
ಹಾ, 2020 ಮಾಡಲ್ ರೀ.
ಹಾಂ, ಓಕೆ ಸರ್. ಗಾಡಿ ಟೈರ್ ಎಷ್ಟು ಪರ್ಸೆಂಟ್ ಸರ್ ಇವ?
ಟೈರ್ ಬಟನ್ಗಲ್ಲಿ ದೊಡ್ಡ ದೊಡ್ಡ ಟೈರ್ ಒಂದ್ ನಾಲ್ಕನೇ ಭಾಗ ಅದಾವ್ರಿ, ಮುಂದಲು ಫುಲ್ ಹೊಸವ್ ಅದಾವ್ರಿ.
ಮುಂದಿನ ಪೋಲ್ ಹೊಸ ಅದಾವ ರೀ?
ಹಾ, ಹೊಸ ಅದಾವ್ರಿ.
ಹಾಂ, ಓಕೆ ಓಕೆ ಸರ್. ಗಾಡಿ ಗುಡ್ ಕಂಡೀಷನ್ದಾಗ ಸರ್?
ಹಾ, ಗುಡ್ ಕಂಡೀಷನ್ ಸರ್.
ಹ್ಞೂ, ಓಕೆ ಸರ್. ಗಾಡಿ ಎಷ್ಟನೇ ಓನರ್ದಾಗ ಸರ್ ಇದು?
ಓ ರೀ.
ಗಾಡಿ ಎಷ್ಟನೇ ಓನರ್ದಾಗ ಸರ್?
ಗಾಡಿ ರೀ?
ಎಷ್ಟನೇ ಓನರ್ದಾಗ ಸರ್?
ಫಸ್ಟ್ ಓನರ್ ಐತಿ ಸರ್.
ಇನ್ನು ಯಾರು ತಗೋದ್ರೆ ಅವ್ರ ಸೆಕೆಂಡ್ ಓನರ್ ರೀ?
ಹಾ, ಸೆಕೆಂಡ್ ಓನರ್ ಅವ್ರ ರೀ. ಈಗೇನ್ ಅಂತಾರಲ್ಲ.
ಹಾಂ, ಓಕೆ ಸರ್. ಹಾಂ, ಓಕೆ ಸರ್. ಹುಡ್ಡ ಬಂಪರ್ ಸೌಂಡ್ ಮೈಕೆಲ್ಲ ಸರ್?
ಸರ್, ಮೈಕ್ ಸೌಂಡ್ ಸಿಸ್ಟಮ್ ಕೊಡಲ್ರಿ, ಹುಡ್ಡ ಬಂಪರ್ ಅಷ್ಟ ಕೊಡ್ತೀನಿ ರೀ.
ಹುಡ್ಡ ಬಂಪರ್ ಅಷ್ಟೇ ಕೊಡ್ತಾರೆ, ಸೌಂಡ್ ಇಲ್ಲ ರೀ?
ಹಾ, ಸೌಂಡ್ ಇಲ್ರಿ.
ಹಾಂ, ಓಕೆ ಓಕೆ ಸರ್. ಗಾಡಿ papers clear sir?
Clear sir, insurance clear ಐತೆ, ಪೇಪರ್ಸ್ ಕೂಡ ಕ್ಲಿಯರ್ ಐತಿ ಸರ್.
ಹಾಂ, ಓಕೆ ಸರ್. ಗಾಡಿ ಜೊತೆ ಮತ್ತೆ ಮಾರಾಟಕ್ಕಾದ್ರೆ ಗಾಡಿ ಒಂದರ ಸರ್?
ಗಾಡಿ ಒಂದ ಸರ್, ಮತ್ತೇನಿಲ್ಲ.
ಹಾಂ.
ಎರಡು ಅದಾವ್ರಿ ಗಾಡಿ ಮನ್ಯಾಗ, ಸಾಮಾನ್ ಏನು ಕೊಡಲ್ರಿ ಅದ್ರ ಧ್ವನಿ.
ಹಾಂ, ಓಕೆ ಸರ್.
ಇಂಜನ್ ಅಷ್ಟ ಕೊಡ್ತೀವಿ ಸರ್.
ಹಾಂ, okay sir. Location sir?
Location sir, ನಮ್ದು ರೋಣ ತಾಲೂಕು ಹಿರಾಳ್ ಅಂತ ಹೇಳಿ, ಇಲ್ಲಿ ಬಾದಾಮಿಗೆ ಹತ್ರ ಆಗತ್ತೆ ಸರ್ ನಮ್ದು ಲೊಕೇಶನ್.
ಹಾಂ, ಓಕೆ ಓಕೆ ಸರ್. ರೇಟ್ ಏನು ಹೇಳ್ತೀರಿ ಸರ್?
ರೇಟ್ ಒಂದ್ 8.5 ಹೇಳ್ತೀವಿ ಸರ, ನೋಡಿ ಹೆಚ್ಚು ಕಡಿಮೆ ಬಿಡ್ತೀವ್ರಿ.
ಒಂದು ಟ್ರಾಕ್ಟ್ರಾಗ ಕಡಿಮೆ ಆಗ್ಬೋದು ಸರ್?
ಹಾ, ಒಟ್ಟು ಒಂದ್ ಎಂಟರೊಳಗ ಅಲ್ಲಿ ಹಿಂಗ ಅಲ್ಲಿ ಒಟ್ಟು ಬಿಡ್ತೀನಿ ರೀ ಸರ್.
ಹಾಂ, ಓಕೆ ಸರ್. ನಮ್ಮ ಕಡೆ ಯಾರು ಬಂದ್ರೆ ಕಡಿಮೆ ಮಾಡಿ ಕೊಡಿ sir. Okay sir.
ಹಾ, okay sir.
Okay sir, thank you.
ಹ್ಞೂ ಸರ್.